ಇದು ಕೇವಲ ಇತಿಹಾಸವಲ್ಲ, ಇದು ಕತ್ತಲಿನಲ್ಲಿ ಅಡಗಿರುವ ಮರೆತು ಹೋದ ಅಧ್ಯಾಯವಾಗಿದೆ. ತಂತ್ರಶಕ್ತಿಯು ವಾಸ್ತವವಾಗಿ ಪುರಾತನ ಆಧ್ಯಾತ್ಮಿಕ ವಿಜ್ಞಾನವಾಗಿದೆ. ಇದು ಮಾಂತ್ರಿಕ ತಂತ್ರವಲ್ಲ, ಇದು ಮನಸ್ಸು, ಆತ್ಮ, ಶಕ್ತಿ ಮತ್ತು ಕಾಳಜಿಯ ಮೈತ್ರಿ. ಶತಶತಮಾನಗಳಿಂದ ರಹಸ್ಯವಾಗಿ ಮುಂದುವರೆದುಕೊಂಡು ಬಂದಿದೆ. ಇದನ್ನು ಕೇವಲ ಮಾಟ ಮಂತ್ರ ಎಂದು ತಪ್ಪಾಗಿ ಅರ್ಥೈಸಿಕೊಳ್ಳಲಾಗಿದೆ. ಸಾವಿರದ ಎಂಟುನೂರರ ದಶಕದ ಕೊನೆಯಲ್ಲಿ ಭಾರತ ಬ್ರಿಟಿಷ್ ಆಳ್ವಿಕೆಯಲ್ಲಿ ವಿಚಿತ್ರವಾದ ಸಂಗತಿಗಳು ಸಂಭವಿಸಲಾರಂಭಿಸಿದವು. ಕೆಲವರು ಹೇಳಿದರು ತಂತ್ರವು ಹೋರಾಡಲಾರಂಭಿಸಿದೆ ಎಂದು. ಆಶ್ಚರ್ಯವೆಂದರೆ ಬ್ರಿಟಿಷ್ ಅಧಿಕಾರಿಗಳ ಹಲವು ವರದಿಗಳಲ್ಲಿ unexplainable hypnosis, mind fog, strange influences ಎಂಬ ಪದಗಳು ಉಲ್ಲೇಖಗೊಂಡಿವೆ. ಉತ್ತರ ಭಾರತದಲ್ಲಿನ ಬ್ರಿಟಿಷ್ ಅಧಿಕಾರಿಯೊಬ್ಬ ತನ್ನ ಡೈರಿಯಲ್ಲಿ ಬರೆದಿದ್ದಾನೆ, I looked into his eyes and suddenly forgot who I was. Was it hypnosis or was it fear or was it something deeper? ಅಂದರೆ ನಾನು ಅವನ ಕಣ್ಣುಗಳನ್ನು ನೋಡಿದೆ ಮತ್ತು ಇದ್ದಕ್ಕಿದ್ದಂತೆ ನಾನು ಯಾರೆಂಬುದನ್ನು ಮರೆತುಬಿಟ್ಟೆ. ಇದು ಹಿಪ್ನೋಟೈಸಾ ಅಥವಾ ಭಯನಾ ಅಥವಾ ಇನ್ನೇನಾದರೂ ಇರ್ಬೋದಾ ಎಂದು ತಮ್ಮ ಡೈರಿಯಲ್ಲಿ ಬರೆದುಕೊಂಡಿದ್ದಾರೆ. ಇದು ಸಾವಿರದ ಎಂಟುನೂರ ತೊಂಬತ್ತೆರಡರ ಲೆಫ್ಟಿನೆಂಟ್ ವೆಂಡಲ್ ಕೇಸ್. ಬಂಗಾಳದ ದೇವಸ್ಥಾನದ ಬಳಿ ನೆಲೆಸಿದ್ದ ಲೆಫ್ಟಿನೆಂಟ್ ವೆಂಡಲ್ ಒಂದು ಸಂಜೆ ಸನ್ಯಾಸಿಗಳು ಏನೋ ಆಚರಣೆ ಮಾಡುತ್ತಿರುವುದನ್ನು ನೋಡ್ದ. ನಂತರದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಅವನ ಮೆಮೊರಿ ಲಾಸ್ ಆಗಿತ್ತು. ನೆಕ್ಸ್ಟ್ ಡೇ ಗೌಪ್ಯ ನಕ್ಷೆಗಳು ಕಾಣೆಯಾಗಿದ್ವು. ಇದರ ಕುರಿತಾಗಿ ಲೆಫ್ಟಿನೆಂಟ್ ವೆಂಡಲ್ ಲಂಡನ್ಗೆ ಪತ್ರವನ್ನು ಬರೆದಿದ್ದ. ಲಂಡನ್ ಬ್ರಿಟಿಷ್ ಸೇನೆಯ ಆಫೀಸರ್ಗಳು ಅದೊಂದು ಭ್ರಮೆ ಎಂದು ತಳ್ಳಿ ಹಾಕಿದ್ರು. ಆದರೆ ಅಲ್ಲಿನ ಸ್ಥಳೀಯರಿಗೆ ಗೊತ್ತಿತ್ತು, ತಂತ್ರಿನಾಗ್ ಎಂಬ ವ್ಯಕ್ತಿಯು ಭವಿಷ್ಯವನ್ನು ರಕ್ಷಿಸಲು ಅತೀಂದ್ರಿಯ ಶಕ್ತಿಯನ್ನು ಬಳಸಿ ಬ್ರಿಟಿಷ್ ಸೇನೆಯ ಮ್ಯಾಪ್ ಹಸ್ತಾಂತರವಾಗುವಂತೆ ಮಾಡಿದ್ದಾರೆಂದು. ತಂತ್ರಶಕ್ತಿಯಲ್ಲಿ ಬಳಸುತ್ತಿದ್ದ ಮತ್ತೊಂದು ಪ್ರಮುಖ ತಂತ್ರವೆಂದರೆ garavisha ಅಥವಾ ಕೈಮದ್ದು. ಕರ್ನಾಟಕದ ಪ್ರಾಚೀನ ರಾಜವಂಶಗಳಿಂದ ಹಿಡಿದು ಚಾಣಕ್ಯನ ಅರ್ಥಶಾಸ್ತ್ರದವರೆಗೆ ಇದೊಂದು ನಿರ್ಣಾಯಕ ಶಸ್ತ್ರಾಸ್ತ್ರವಾಗಿದೆ. ಇದು ಶತ್ರುಗಳನ್ನು ನಿಧಾನವಾಗಿ ಕೊಲ್ಲಲು ಬಳಸುತ್ತಿದ್ದ ವಿಷಮಿಶ್ರಣ. garavisha ಅಥವಾ ಕೈಮದ್ದು ಎಂದರೆ ಸಹಜವಲ್ಲದ ಮಾನವನಿಂದ ತಯಾರಿಸಲಾದ ವಿಷಮಿಶ್ರಣ. ಇದರ ಪರಿಣಾಮ ವೇಗವಾಗಿ ಆಗುವುದಿಲ್ಲ, ಬದಲಾಗಿ ಅದು ಒಳಗೊಳಗೆ ನಾಶ ಮಾಡುತ್ತಾ ಬರುತ್ತದೆ. ಇಂದಿನ ಕಾಲದಲ್ಲೂ ಕೆಲವೊಮ್ಮೆ ನಿಗದಿತ ಮರಣಗಳ ಹಿಂದೆ ಗರವಿಷದ ಶಂಕೆಗಳು ಕೇಳಿಬರುತ್ತಿವೆ. ಭಾರತದಾದ್ಯಂತ ಕೇರಳ, ಕಾಶ್ಮೀರ, ಬಂಗಾಳದಲ್ಲಿ ಈ ತಂತ್ರಶಕ್ತಿ ಬಳಸುವ ರಹಸ್ಯ ಜಾಲವು ಅಸ್ತಿತ್ವದಲ್ಲಿದೆ.
ತಂತ್ರಶಕ್ತಿಯು ಕೇವಲ ಶಕ್ತಿಯ ಪ್ರದರ್ಶನವಲ್ಲ, ಅವು ನಗು, ಮೋಹ ಮತ್ತು ಶತ್ರುವಿನ ಅಂತರಾತ್ಮದೊಳಗಿನ ದಾರಿ ಹುಡುಕುವ ವಿಜ್ಞಾನವಾಗಿದೆ. ಭಾರತ ಸ್ವಾತಂತ್ರ್ಯ ಹೋರಾಟದಲ್ಲಿ ಈ ತಂತ್ರಿಗಳು ಕೆಲವೊಮ್ಮೆ ನಾಯಕರಿಗಾಗಿ ಮಾಹಿತಿ ಸಂಗ್ರಹಿಸುವ ಗುಪ್ತಯೋಧರಾಗಿದ್ದರು. ಇವರು ಕತ್ತಿಗಳನ್ನು ಹಿಡಿದ ದಂಗೆಕೋರರಲ್ಲ, ಮಂತ್ರಗಳನ್ನು ಹೊಂದಿರುವ ಅತೀಂದ್ರಿಯರು. ಕೆಲವರು ಧಾರ್ಮಿಕ ಕ್ರಿಯೆಗಳ ಮೂಲಕ ಕೋಡೆಡ್ ಸಂದೇಶಗಳನ್ನು ರವಾನಿಸಿದ್ದಾರೆಂದು ಹೇಳುತ್ತಾರೆ. ಇವತ್ತು ನಾವು ತಂತ್ರಶಾಸ್ತ್ರವನ್ನು ಕೇವಲ ಮಾಯಾಜಾಲ, blackmagic ಎಂದು ತಿರಸ್ಕರಿಸುತ್ತಿದ್ದೇವೆ. ಆದರೆ ನಿಜಕ್ಕೂ ಅದು ಇತಿಹಾಸದ ಒಂದು ನಿರ್ಲಕ್ಷಿತ ಶಕ್ತಿಯಂತೆ ಉಳಿದಿದೆ. ಅದು ಎಲ್ಲೋ ಭಾರತದ ಆಧ್ಯಾತ್ಮಿಕ ಕಾಡುಗಳಲ್ಲಿ ಮತ್ತು ಕೈಬಿಟ್ಟ ದೇವಾಲಯಗಳಲ್ಲಿ ಮರೆಮಾಡಲಾಗಿದೆ. ಒಂದು ಶಕ್ತಿ ಇನ್ನೂ ಸದ್ದಿಲ್ಲದೆ ಉಸಿರಾಡುತ್ತಿದೆ, ಕಾಯುತ್ತಿದೆ, ನೋಡುತ್ತಿದೆ. ಭಾರತದ ಇತಿಹಾಸ ಪುಸ್ತಕಗಳಲ್ಲಿ ಅನಾವರಣವಾಗದ ಕೆಲವೊಂದು ಘಟನೆಗಳನ್ನು ನಿಮ್ಮ ಮುಂದೆ ತರಬೇಕು ಅಂದ್ಕೊಂಡಿದ್ದೀನಿ. ಈ ರೀತಿಯ ಮತ್ತಷ್ಟು ವಿಡಿಯೋಗಳು ಬೇಕಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ.